ಮಂಗಳೂರು ಏರ್ಪೋರ್ಟಿಗೆ ಸಾಗುವ ಮುಖ್ಯ ದ್ವಾರ ಬಂದ್ ಮಾಡಿ ಸ್ಥಳೀಯ ಗ್ರಾಮಸ್ಥರು ಇದರ ವಿರುದ್ಧ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಏರ್ಪೋರ್ಟ್ಗೆ ಯಾವುದೇ ವಾಹನ ತೆರಳದಂತೆ ತಡೆಯೊಡ್ಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಏರ್ಪೋರ್ಟ್ನ ಮಳೆ ನೀರು ಹರಿದು ಹೋಗಲು ಸರಿಯಾದ ವ್ಯವಸ್ಥೆ ಕಲ್ಪಿಸದ ಏರ್ಪೋರ್ಟ್ ಆಡಳಿತ ಕೆಂಜಾರು ಹಾಗೂ ಏರ್ಪೋರ್ಟ್ ಸುತ್ತಮುತ್ತಲಿನ ಹಲವು ಮನೆಗಳಿಗೆ ನೆರೆ ಭೀತಿ ಉಂಟಾಗಿದೆ. ಸೂಕ್ತ ವ್ಯವಸ್ಥೆ ಕಲ್ಪಿಸದೆ ಮಳೆ ನೀರನ್ನು ಅವೈಜ್ಞಾನಿಕವಾಗಿ ಹೊರಬಿಡುತ್ತಿರುವ ಏರ್ಪೋರ್ಟ್ ಆಡಳಿತ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು.
ಬರ್ತಾರೆ
ಅವರು ಕೂಡ ಒಂದು ನೋಡ್ಬೇಕಲ್ಲ ಸರ್, ಇಂಥ ಪ್ರಕೃತಿ ವಿಕೋಪದಲ್ಲಿ ಇದು ಮಾಡುವಾಗ ಅವರ ತಕ್ಷಣ ಅದಕ್ಕೆ ಸ್ಪಂದಿಸ್ಬೇಕಲ್ವಾ?
ನೋಡಿ ಸರ್. ಮೊನ್ನೆ ಡಿ ಸಿ ಅಲ್ಲಿ ನೀರು ಹೋಯ್ತು ಅಂತ ಹೇಳಿ ಎಷ್ಟು ಬೇಗ ಬಂದ್ರು ಸರ್. ನಮ್ ಕಡೆ ಯಾಕೆ ಬರ್ಲಿಲ್ಲ ಸರ್? ನಮ್ ಕಡೆ ಯಾಕೆ ಸರ್?
ಅಲ್ಲ, ಯಾಕೆ ಅದು ಮಾಡುದು?
ನಾವು ಪಾಪದವ್ರು ಅಂತ ಹೇಳಿ ಸರ್.
ಇಷ್ಟು ದೊಡ್ಡ ರಾತ್ರಿ ಮೂರುವರೆ ಗಂಟೆಗೆ ಇದು ನಡೆದಿದ್ದು ಮೊನ್ನೆ.
ನನ್ನ ನರಕ ಬರ್ತಿದ್ವಿ ಸರ್. ಮೂರು ಅಲ್ಲ, ಎರಡು ಇಪ್ಪತ್ತಕ್ಕೆ
ಹಾ, ಅಲ್ಲ, ನಮಗೆ ಗೊತ್ತಾಗುವಾಗ ಅದು ನಾವು ಬರುವಾಗ ಅಷ್ಟೊತ್ತಾಗಿದೆ ಅಲ್ಲಿ ಬರುವಾಗ.
ಒಂದ್ ನಲ್ವತ್ತಿನದು ಕೂಸಿತ್ತು ಸರ್. ಈಗ ಎತ್ಕೊಂಡು ನಿಂತಿದ್ದಾರೆ ನಿಂತಿದ್ದಾರೆ ಗೊತ್ತಾ ಸರ್? ನಲ್ವತ್ತಿನದು ಕೂಸು. ಪರಿಹಾರ ಇಲ್ಲ ಏನು ನಮ್ಗೂ. ನಮ್ ನೋಡಿ, ನಮ್ಗೊಂದು ನಾನು ಈಗ ಹೇಳ್ತೀನಿ ಸರ್, ಒಂದ್ ನಿಮಿಷ. ನಾವು ನರಕ ಬರ್ತಿದ್ದೀವಿ ಸರ್. ಹೋದ ವರ್ಷ ನಾಲ್ಕು ಬಾರಿ ನೀರು ಬಂತು ಸರ್. ಎಲ್ರಿಗೂ ತಿಳಿಸಿದ್ದೀವಿ, ಯಾರು ಬರಲ್ಲ ಸರ್ ನಮ್ ಕಡೆ, ಯಾರು ಬರಲ್ಲ ಬಿಡಿ, ಅದು ಬಿಡಿ ಸಾಯ್ಲಿ. ನಮ್ಗೆ ಈಗ ಏನ್ ಮಾಡಿದಾರೆ ಗೊತ್ತಾ? ನಮ್ಗೆ ದೊಡ್ಡ ರಾಜಕಾಲುವೆ ಉಂಟು, ಈ ರೀತಿ ಕಾಲುವೆ ಉಂಟು ಅಲ್ಲಿ, ಅದನ್ನು ಬಂದ್ ಮಾಡಿ ಅಲ್ಲಿ ಜಗದೀಶ್ ಅಂತ ಹೇಳಿ ಒಬ್ರು ಇದ್ದಾರೆ, ಜಗನ್ ಜಗನ್ ಅಂತ ಹೇಳಿ ಒಬ್ರು ಇದ್ದಾರೆ. ಅವರ ಜಾಗ ಅದು, ಅವರ ಜಾಗ ಆ ಕಡೆ, ಈ ಕಡೆ ಒಂದು ದೇವರ ಸ್ಥಾನ ಉಂಟು, ನಡುವಿನಲ್ಲಿ ತೋಡುಂಟು. ಆ ತೋಡು ಬಂದ್ ಮಾಡಿ, ಈ ರೀತಿ ಬಂದ್ ಮಾಡಿ ಒಂದು ಸಣ್ಣ ಸಣ್ಣ ಮೋರಿ ಹಾಕಿ ನೀರ್ ಬಿ ಸಣ್ಣ ಸಣ್ಣ ಮೋರಿ ಹಾಕಿ ಫುಲ್ ಮಣ್ಣು ಮಾಡಿ ಮುಚ್ಚಿದ್ದಾರೆ, ಗ್ರೌಂಡ್ ಮಾಡಿದ್ದಾರೆ, ಮೇಲೆ ಸ್ಲ್ಯಾಬ್ ಮಾಡಿ.
ಈಗ ತಹಶೀಲ್ದಾರ್ಗೆ ಅವರಿಗೆ ಬರಕ್ಕೆ ಹೇಳಿದ್ದೀರಿ.
ನಮ್ಗೆ ನಮ್ಗೆ ನಾವು ನೋಡಿ ಸರ್, ನಾನು ಹೇಳ್ತೀನಿ ಒಂದ್ ನಿಮಿಷ ಸರ್. ನಮ್ಗೆ ಏರ್ಪೋರ್ಟು ಆ ತೋಡು ಮಾಡಿ ಕೊಡುದು ಬೇಡ, ಗೌರ್ಮೆಂಟ್ ಪಟ್ಟಣ ಪಂಚಾಯತಿ ಮಾಡಿ ಕೊಡುದು ಬೇಡ. ಯಾರು ಅವನ ಪ್ರಾಪರ್ಟಿಗೆ, ಸ್ವಂತ ಪ್ರಾಪರ್ಟಿಗೆ ಮಣ್ಣು ಹಾಕಿದಾನ ಅವನ್ ತೆಗೆದುಕೊಡ್ಲಿ ನಮ್ಗೆ. ಇದಕ್ಕೆ ತೋಡಿಗೆ ಫಂಡ್ ಬರ್ಬೇಕಂತೆ.